ಸಂಗೀತ ಜಗತ್ತಿನಲ್ಲಿ ಬರುವಂಥ ಎಲ್ಲ ಕಲಾವಿದರಿಗೆ ಪ್ರೊಫೆಸರ್ Rajeev Hiremath ಅವರ ಅನಂತ ಕೋಟಿ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 137ನೇ episodeನಲ್ಲಿ ಸಂಗೀತಗಾರರ ಕೊಡುಗೆಗಳು ಈ ವಿಷಯವಾಗಿ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಶ್ರೀನಿವಾಸ್ ಇವರು ಬರೆದಂಥ ರಾಗತತ್ವ ವಿಬೋಧ್ ಈ ಗ್ರಂಥದ ಬಗ್ಗೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಶ್ರೀನಿವಾಸ್ ಇವರು 18ನೇ ಶತಮಾನದಲ್ಲಿದ್ದವರು. ಶ್ರೀನಿವಾಸ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಅವರು ಒಬ್ಬ ಸಂಗೀತಗಾರ, ಸಂಗೀತಜ್ಞ, ಸಂಗೀತದ ಬಗ್ಗೆ ಚಿಂತನ ಮಂಥನ ಮಾಡುವವರು, ಸಂಗೀತದ ಸಂಶೋಧಕ, ಸಂಗೀತದಲ್ಲಿ ಪ್ರಯೋಗ ಮಾಡುವಾತ, ಸಂಗೀತದಲ್ಲಿ ಸಿದ್ಧಾಂತ ಮಾಡುವಾತ, ಸಂಗೀತದ ಪಂಡಿತ ಮತ್ತು ಸಂಗೀತ ಶಾಸ್ತ್ರವನ್ನು ಬಲ್ಲಂಥ ವ್ಯಕ್ತಿ ಈ ನಮ್ಮ ಶ್ರೀನಿವಾಸ್ ಅವರು. ಶ್ರೀನಿವಾಸ್ ಅವ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಸಿಕ್ಕಿಲ್ಲ. ಶ್ರೀನಿವಾಸ್ ಅವರು ರಾಗತತ್ವ ವಿಬೋಧ ಗ್ರಂಥ ಬರೆದಿದ್ದಾರೆ. ಗ್ರಂಥ ಸಣ್ಣ ಇದೆ, ಗ್ರಂಥ ದೊಡ್ಡದಿಲ್ಲ, ಗ್ರಂಥ ಸಣ್ಣದಿದೆ. ಆದರೆ ಸಂಗೀತದ ವಿಷಯಗಳ ದೃಷ್ಟಿಯಿಂದ ಈ ಗ್ರಂಥವು ಸಂಗೀತ ಜಗತ್ತಿನಲ್ಲಿ ಮಿಂಚಿ ಮೆರೆದಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಈ ಗ್ರಂಥದಲ್ಲಿ ಎಷ್ಟೋ ವಿಷಯಗಳನ್ನು ಅಹೋಬಲ್ ಅವನನ್ನು ಅನುಸರಿಸಿದ್ದಾರೆ. ಅಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅಹೋಬಲನ್ನು ಕೂಡ ಮೀರಿಸಿದ್ದಾರೆ ಈ ನಮ್ಮ ಶ್ರೀನಿವಾಸ್ ಅವರು. ಅಹೋಬಲ್ ವೀಣೆ ಮೇಲೆ ಪ್ರಯೋಗ ಮಾಡಿ ತಂತಿ ಎಷ್ಟು ಉದ್ದಿರಬೇಕೆಂಬುದನ್ನು ಅಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ಸ್ಪಷ್ಟವಾಗಿ ಇಷ್ಟು ಉದ್ದಿರಬೇಕು ಅನ್ನುವಂಥ ಮಾತನ್ನು ಅಹೋಬಲ್ ಅವರಿಂದ ನಮಗೆ ಗೊತ್ತಾಗಿಲ್ಲ. ಅಂದರೆ ಅಸ್ಪಷ್ಟವಾಗಿ ಅಹೋಬಲ್ ಅವರು ಹೇಳಿದ್ದಾರೆ. ಆದರೆ ಶ್ರೀನಿವಾಸನು ಅಹೋಬಲನ ಪದ್ಧತಿ ಮೇಲೆ ವೀಣೆ ತಂತಿಯ ಮೇಲೆ 12 ಸ್ವರಗಳನ್ನು ಸ್ಥಾಪನೆ ಮಾಡಿ ಎಷ್ಟು ತಂತಿ ಉದ್ದಿರಬೇಕೆಂಬುದನ್ನು ಸ್ಪಷ್ಟವಾಗಿ ಶ್ರೀನಿವಾಸ್ ಅವರು ಹೇಳಿದ್ದಾರೆ. ಶ್ರೀನಿವಾಸ್ ಅವರು ಎಲ್ಲ ಸ್ವರಗಳನ್ನು ಅಂತಿಮ ಶ್ರುತಿ ಮೇಲೆ ಸ್ಥಾಪನೆ ಮಾಡಿದ್ದಾರೆ. ಶ್ರೀನಿವಾಸನ ಪ್ರಕಾರ ಶುದ್ಧ ತಾಟ್ ಕಾಫಿ ತಾಟದ ಸಮಾನವೆಂದು ಮಾನ್ಯ ಮಾಡಿದ್ದಾರೆ ನಮ್ಮ ಶ್ರೀನಿವಾಸ್ ಅವರು. ಅಂತೂ ಶ್ರೀನಿವಾಸ್ ಅವರು ಬರೆದಂಥ ರಾಗ ತತ್ವ ವಿಬೋಧ ಗ್ರಂಥದಲ್ಲಿ 8 ಅಧ್ಯಾಯಗಳಿವೆ. ಮೊದಲೇ ಅಧ್ಯಾಯ ಏನಪ್ಪ ಅಂತಂದರೆ ಈಶ್ ವಂದನ. ನೋಡ್ರಿ, ಮೊದಲೇ ಅಧ್ಯಾಯದ ಹೆಸರು ಈಶ್ ವಂದನ. ಎರಡನೇ ಅಧ್ಯಾಯದ ಹೆಸರು ಶ್ರುತಿ ವಿವೇಚನೆ. ಮೂರನೇ ಅಧ್ಯಾಯ ಶುದ್ಧ ವಿಕೃತ ಮತ್ತು ಸಂವಾದಿ ಸ್ವರಗಳ ವರ್ಣನೆ. ನಾಲ್ಕನೇ ಅಧ್ಯಾಯ ಗ್ರಾಮ ಮೋರ್ಚನ, ಇವುಗಳ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿದ್ದಾನೆ. ಐದನೇ ಅಧ್ಯಾಯದಲ್ಲಿ ಗಮಕಗಳ ಬಗ್ಗೆ ಹೇಳಿದ್ದಾನೆ. ಆರನೇ ಅಧ್ಯಾಯದಲ್ಲಿ ಮೇಲ್ ಅಥವಾ ಥಾಟ್ ಇವುಗಳ ಬಗ್ಗೆ ವರ್ಣಿಸಿದ್ದಾನೆ. ಏಳನೇ ಅಧ್ಯಾಯದಲ್ಲಿ 101 ರಾಗಗಳನ್ನು ಕೂಡ ವಿವರಿಸಿದ್ದಾನೆ. ಎಂಟನೇ ಅಧ್ಯಾಯ ಈ ಟಾಪಿಕ್ದಾಗ ಏನದಪ್ಪ ಅಂದರೆ ಶ್ರುತಿ ನಿರ್ಣಯ. ಹಿಂಗೆ ರಾಗ ತತ್ವ ವಿಬೋಧ ಗ್ರಂಥದಲ್ಲಿ 8 ಅಧ್ಯಾಯಗಳಿವೆ. ಈ 8 ಅಧ್ಯಾಯಗಳನ್ನು ಹೌದನ್ನೋಂಗ ವಿವರಣೆ ಮಾಡಿದ್ದಾರೆ ಈ ನಮ್ಮ ಶ್ರೀನಿವಾಸ್ ಅವರು. ಇದು ಒಂದು ಕೂಡ ಸಂಗೀತ ಜಗತ್ತಿನಲ್ಲಿ ಮಿಂಚಿ ಮೆರೆದಂಥ ಒಂದು ಗ್ರಂಥ ಅನ್ನುವಂಥ ಮಾತನ್ನು ಹೇಳಿ ನಾ ಮುಂದಿನ episode ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.